ನನ್ನ ಹೆಸರು ಜೆ ನಿಖಿಲ್ ಕುಮಾರ್. ನಾನು ಓದುತ್ತಿರುವ ಶಾಲೆ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ. ಮರುಸಿಂಚನ ಗಣಿತ ಮಾಡೋಣ. ಗಣಿತ ಫಲ. ಸಮ ಗುಂಪುಗಳಿಂದ ಅಥವಾ ಹಂಚಿಕೆಯಿಂದ ಭಾಗಾಕಾರದ ಕಲ್ಪನೆಗಳ ಅರ್ಥವನ್ನು ವಿವರಿಸುವರು. ಪುನರಾವರ್ತಿತ ವ್ಯವಕಲನ ಮತ್ತು ಆದರ್ಶ ಕ್ರಮ ವಿಧಿಯ ಮೂಲಕ ಭಾಗಾಕಾರವನ್ನು ಕಲಿಯುವರು. ಒಂದನೇ ಪ್ರಶ್ನೆ ನೀನು.
ಕೆಳಗಿನ ಕೋಷ್ಟಕವನ್ನು ಭರ್ತಿ ಮಾಡಿ.
ಇಲ್ಲೆಷ್ಟು ಚೆಂಡುಗಳಿದಾವು? ಚೆಂಡುಗಳು ಸಮ ಇದಾವ ಇಲ್ಲ?
ಚೆಂಡುಗಳು ಆರದವ. ಒಟ್ಟು ಗುಂಪುಗಳ ಸಂಖ್ಯೆ 3. ಸಮ ಗುಂಪು ಹೌದು.
ಚೆಂಡುಗಳು ಅದಾವ ಮಿಸ್. ಅಲ್ಲಿ 8 ಬರೆಯಕ್ಕೆ ಮಿಸ್. ಅಲ್ಲಿ ಬಾಕ್ಸ್ ಅದಾವ ಮಿಸ್. ಅಲ್ಲಿ 3 ಬರೆಯಕ್ಕೆ ಮಿಸ್. ಅಲ್ಲಿ ಇಲ್ಲ ಅಂತ ಮಿಸ್. ಪ್ರತಿ ಗುಂಪಿನಾಗ ಮಿಸ್ ಇಲ್ಲಿ 3 ಅದಾವು, 2 ಅದಾವ ಮಿಸ್. ಇಲ್ಲಿ 3 ಅದಾವ ಮಿಸ್. ಇಲ್ಲಿ 2 ಅದಾವ ಮಿಸ್. ಅದಕ್ಕೆ ಇಲ್ಲ.
ಒಟ್ಟು ಚೆಂಡುಗಳ ಸಂಖ್ಯೆ 10 ಮಿಸ್. ಇಲ್ಲಿ ಎರಡು ಚೆಂಡು, ಎರಡು ಬಾಕ್ಸ್ ಅದ ಮಿಸ್. ಅದು ಎರಡು ಸಮ ಮಾಡ್ಯಾರ ಮಿಸ್. ಒಟ್ಟು ಸೇರಿದ್ರೆ 10 ಮಿಸ್.
ಒಂದೊಂದರಲ್ಲಿ ಎಷ್ಟಿದ್ದಾವೆ?
5 ಮಿಸ್.
ಹಾಂ, ಹಾಗಾಗಿ ಅವು ಸಮ ಗುಂಪಿದಾವ?
Yes miss.
Okay. ಹ್ಞೂ.
ಈ ಕೆಳಗೆ ಕೊಟ್ಟಿರುವ ಹೂಗಳನ್ನು 5 ಸಮ ಗುಂಪುಗಳಾಗಿ ಮಾಡಿ.
ಮಿಸ್, 25 ಅದ ಮಿಸ್. 25 ಮಿಸ್. ಐದು ಐದು ಸಂಖ್ಯೆಯ ಐದು ಗುಂಪು ಮಾಡಿ ಮಿಸ್. ಎಲ್ಲ ಎಲ್ಲ ಸೇರಿಸಿದ್ರೆ 25.
ರಾಜುವಿನ ಬಳಿ ಇರುವ 20 ಗೋಲಿಗಳನ್ನು ಹಂಚಲು ಸಹಾಯ ಮಾಡಿ. 20 ಗೋಲಿಗಳನ್ನು 10 ಗುಂಪು ಮಾಡಿದರೆ ಎಷ್ಟು ಗೋಲಿ?
ಎರಡು.
20 ಗೋಲಿಗಳನ್ನು 5 ಗುಂಪು ಮಾಡಿದರೆ ಎಷ್ಟು ಬರ್ತದೆ?
4.
20 ಗೋಲಿಗಳನ್ನ 4 ಗುಂಪು ಮಾಡಿದರೆ ಎಷ್ಟು ಬರ್ತದೆ?
5.
20 ಗೋಲಿಗಳನ್ನ 2 ಗುಂಪು ಮಾಡಿದರೆ ಎಷ್ಟು ಬರ್ತದೆ?
10.
20 ಗೋಲಿಗಳನ್ನ 20 ಗುಂಪು ಮಾಡಿದರೆ?
1.
ಕೊಟ್ಟಿರುವ ಮಾದರಿಯನ್ನು ಗಮನಿಸಿ ಉಳಿದ ಕೋಷ್ಟಕವನ್ನು ಭರ್ತಿ ಮಾಡಿರಿ. 6 ಚುಕ್ಕಿ ಇದಾವೆ. ಅದನ್ನ 3 ಗುಂಪು ಮಾಡಿದ್ರೆ ಪ್ರತಿ ಗುಂಪಿನಲ್ಲಿ ಎರಡು ಎರಡು ಬರ್ತದೆ. 6 ಡಿವೈಡೆಡ್ ಬೈ 2 is equal to 3. ಇದೇ ಥರ ಮುಂದಿನ ಹೇಳ್ರಿ, ಎಷ್ಟು ಚುಕ್ಕಿ ಇದಾವೆ ಅಂತ.
12 ಚುಕ್ಕಿ ಇದ್ದಾವೆ.
12 ಚುಕ್ಕಿ ಇದೆ.
12 ಚುಕ್ಕಿಗಳನ್ನು 4 ಗುಂಪು ಮಾಡಿದ್ರೆ ಎಷ್ಟು ಬರ್ತವೆ? 9 ಗೋಲಿಗಳ 3 ಗುಂಪು ಮಾಡಿದ್ರೆ ಎಷ್ಟು ಬರ್ತವೆ? ಒಟ್ಟು ಚುಕ್ಕಿಗಳ ಸಂಖ್ಯೆ 12, ಗುಂಪುಗಳ ಸಂಖ್ಯೆ 4, ಪ್ರತಿ ಗುಂಪುಗಳಲ್ಲಿರುವ ಚುಕ್ಕಿಗಳ ಸಂಖ್ಯೆ 3. ಈ ಲೆಕ್ಕ ಕಡಿತನೂ ಮಾಡ್ಬೋದು.
ಹ್ಞೂ.
12 ಮೈನಸ್ 4 is equal to 8. 8 8 - 4 = 4. 4 - 4 = 0.